ಒಂದು ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಂತಹ ಗೃಹ ಮಂತ್ರಿ ಏನು ಸಂಸತ್ ಭವನದಲ್ಲಿ ಅಂಬೇಡ್ಕರ್ ಅವರ ಬಗ್ಗೆ ನೀಡಿದ ಒಂದು ವಿವಾದಾತ್ಮಕ ಹೇಳಿಕೆಯನ್ನ ಖಂಡಿಸಿ ಅವರು ಗೃಹ ಮಂತ್ರಿಯ ಒಂದು ಸ್ಥಾನಕ್ಕೆ ಅನ್ಲಾಯಕ್ ಅಂತ ಹೇಳ್ತಾ ನಮ್ಮ ಒಂದು ಸಂಘಟನೆ ಅವರು ಈ ಕೂಡಲೇ ರಾಜೀನಾಮೆ ನೀಡಬೇಕು ಅಂತಂದ್ಬಿಟ್ಟು ಏನು ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಆತ್ಮಗೌರವ. ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದ ಮೂಲ ನಿವಾಸಿಗಳ ಹೃದಯ ಬಡಿತ. ಇದು ಇಡೀ ಪ್ರಪಂಚದ ಪ್ರತಿಯೊಂದು ವ್ಯಕ್ತಿಗೂ ಗೊತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂದ್ರೆ ಏನು ಅಂತ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವ್ಯಕ್ತಿತ್ವ ಏನು ಅಂತ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜ್ಞಾನ ಎಂಥದ್ದು ಅಂತ ಇಡೀ ಪ್ರಪಂಚಕ್ಕೆ ಗೊತ್ತು. ಆದ್ರೆ ಒಂದು ಮೀಸಲಾತಿ ಅಮಿತ್ ಶಾ ಅವರೇ, ತಾವು ಕೂಡ ಒಂದು ಏನು ಮೈನಾರಿಟಿ ಮೈನಾರಿಟಿ ಒಂದು ಅಲ್ಪಸಂಖ್ಯಾತರಾಗಿದ್ದು ಈ ಒಂದು ಸಂವಿಧಾನದ ಅಡಿಯಲ್ಲಿ ತಾವು ಇವತ್ತು ಆ ಒಂದು ಸಂಸತ್ ಭವನದಲ್ಲಿ ಸಂಸದರಾಗಿ ಕೂತಿದ್ದೀರಾ. ಅದನ್ನು ತಾವು ಎಂದಿಗೂ ಕೂಡ ಮರೆಯುವಂತಿಲ್ಲ. ಆದ್ರೆ ತಾವು ಹೇಳಿಕೆ ಏನ್ ನೀಡ್ತೀರಾ? ಅಂಬೇಡ್ಕರ್ ಅವರನ್ನ ಏನು ಜಪ ಮಾಡುವುದು ಬಿಟ್ಟು ಭಗವಂತನನ್ನ ಜಪ ಮಾಡಿದ್ರೆ ಏಳು ಒಂದು ಜನ್ಮದ ಒಂದು ಸ್ವರ್ಗ ಪ್ರಾಪ್ತಿ ಸಿಗ್ತದೆ ಅಂತಂದ್ಬಿಟ್ಟು ತಾವು ಅಂಬೇಡ್ಕರ್ ಅವರ ಬಗ್ಗೆ ಅಪಹಾಸ್ಯ ಮಾಡ್ತೀರಿ. ಹೇಳಿ ಸ್ವಾಮಿ, ಸ್ವರ್ಗ ಅಂದ್ರೆ ಏನು? ಯಾವ ಭಗವಂತನನ್ನ ನೆನೆಸ್ಕೊಂಡ್ರೆ ಸ್ವರ್ಗ ಸಿಗ್ತದೆ ಅಂತ ತಾವು ಹೇಳ್ಬೇಕು ಎಲ್ಲ ಒಂದು ಭಾರತದ ಒಂದು ಜನತೆಗೆ. ಯಾಕೆ ಅಂತಂದ್ರೆ ಮನುವಾದಿಗಳಿಗೆ ಸ್ವರ್ಗ ಇದೆ ಅಂತಂದ್ಬಿಟ್ಟು ನೀವು ತಿಳ್ಕೊಂಡಿದ್ದೀರಾ. ಆದ್ರೆ ನಮ್ಮ ಭಾರತದ ಮೂಲ ನಿವಾಸಿಗಳಿಗೆ ಸ್ವರ್ಗ ಅಂತಂದ್ರೆ ಸಂವಿಧಾನ ಬಿಟ್ರೆ ಬೇರೆ ಏನೂ ಇಲ್ಲ ಅಂತಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಹಾಗೆಯೇ ಏನು ತಾವು ನಿಮ್ಮ ಬಿಜೆಪಿ ಪಕ್ಷ ಸಂವಿಧಾನ ವಿರೋಧಿ ಹೇಳಿಕೆಗಳನ್ನ ನೀಡೋದು, ಒಂದು ಅಂಬೇಡ್ಕರ್ ಅವರ ಒಂದು ವಿರೋಧ ಹೇಳಿಕೆಗಳನ್ನ ನೀಡೋದು ತಮಗೆ ಒಂದು ಮನೆ ಮಾತಾಗ್ಬಿಟ್ಟಿದೆ. ಯಾಕೆ ಅಂತಂದ್ರೆ ಒಬ್ಬ ಸಾಮಾನ್ಯ ಒಂದು ದಲಿತ ಒಂದು ಕುಟುಂಬದಲ್ಲಿ ಜನಿಸಿದಂತಹ ವ್ಯಕ್ತಿ ಈ ದೇಶದ, ಈ ಪ್ರಪಂಚದ ಮಹಾನ್ ಜ್ಞಾನಿಯಾಗಿದ್ದಾನೆ ಅನ್ನೋ ಒಂದು ಅಂಶವನ್ನ ತಾವು ಅರಿ ಅರಗಿಸ್ಕೊಳ್ಳೋಕೆ ಕೂಡ ಒಂದು ಸಾಧ್ಯ ಆಗ್ತಾ ಇಲ್ಲ ನಿಮ್ಗೆ. ಆದ್ರೆ ಬಂಧುಗಳೇ, ಎಲ್ಲರೂ ಕೂಡ ತಿಳ್ಕೋಬೇಕು, ಈಗ ಈ ದೇಶದ ಸಂವಿಧಾನ ಇರೋದ್ರಿಂದಲೇ ಈ ದೇಶದ ಪ್ರತಿಯೊಬ್ಬ ಪ್ರಜೆಯು ಕೂಡ ಒಂದು ಸಮಾನತೆ, ಸ್ವಾತಂತ್ರ್ಯ ಮತ್ತು ನೆಮ್ಮದಿಯಿಂದ ಬದುಕ್ತಾ ಇದ್ದೀವಿ ಅಂತಂದ್ಬಿಟ್ಟು ಎಲ್ಲರೂ ತಿಳ್ಕೋಬೇಕು. ಹಾಗೆಯೇ ಏನು ಈ ದಿನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನಮ್ಮ ಆತ್ಮಗೌರವ, ನಮ್ಮ ಒಂದು ಎಲ್ಲ ದೇಶದ ಜನತೆ ಒಂದು ಹೃದಯ ಬಡಿತ, ಹಾಗೆಯೇ ಈ ದೇಶಕ್ಕೆ ಒಂದು ಸಂವಿಧಾನವನ್ನು ಕೊಟ್ಟಂತ ಮಹಾನ್ ವ್ಯಕ್ತಿಗಳನ್ನ ಅಪಹಾಸ್ಯ ಮಾಡಿದಂತಹ ಅಮಿತ್ ಶಾ ಗೃಹ ಮಂತ್ರಿ ತಾವು ಆ ಸ್ಥಾನಕ್ಕೆ ಅನ್ಲಾಯಕ್ ಅಂತಂದ್ಬಿಟ್ಟು ಹೇಳ್ತಾ ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಹಾಗೆ ಏನು ಸಂವಿಧಾನ ವಿರೋಧಿ ಅಂತಂದ್ರೆ ದೇಶದ್ರೋಹ, ದೇಶದ್ರೋಹಿ ಒಂದು ಹೇಳಿಕೆಯನ್ನು ನೀಡಿದಂತ ಅಮಿತ್ ಶಾನನ್ನ ಗಡಿಪಾರು ಮಾಡಬೇಕು ಅಂತಂದ್ಬಿಟ್ಟು ನಮ್ಮ ಒಂದು ಬಹುಜನ ಸಂಘಟನೆಗಳ ಒಕ್ಕೂಟದಿಂದ ಒತ್ತಾಯ ಮಾಡ್ತಾ ಎಚ್ಚರಿಕೆ ನೀಡ್ತಾ ಇದ್ದೀವಿ ಅಮಿತ್ ಶಾ ಅವರಿಗೆ. ಜೈ ಭೀಮ್, ಜೈ ಸಂವಿಧಾನ್. ಮಾನ್ಯ ಘನವೆತ್ತ ರಾಷ್ಟ್ರಪತಿಗಳು, ರಾಷ್ಟ್ರಭವನ, ನವದೆಹಲಿ, ಭಾರತ ಸರ್ಕಾರವರಿಗೆ, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ತಹಶೀಲ್ದಾರ್ ಅವರು, ಮುಳಬಾಗಿಲು ತಾಲೂಕರವರಿಂದ ಒಂದು ಮನವಿ ಪತ್ರವನ್ನ ಇವ್ರ ಕಡೆಯಿಂದ ಒಂದು ಕೊಡ್ತಾ ಇದ್ದೀವಿ. ವಿಶ್ವಜ್ಞಾನಿ, ಸಂವಿಧಾನ ಶಿಲ್ಪಿ, ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ವಿವಾದಾತ್ಮಕ ಹೇಳಿಕೆ ನೀಡಿದ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾನನ್ನು ಸಂಸದ ಮತ್ತು ಸಚಿವ ಸ್ಥಾನದಿಂದ ವಜಾಗೊಳಿಸಿ ಗಡೀಪಾರು ಮಾಡಲು ಒತ್ತಾಯಿಸಿ ಪ್ರತಿಭಟನೆ. ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರು ಹೇಳುವುದು ವ್ಯಸನ ಆಗಿಬಿಟ್ಟಿದೆ. ಅದನ್ನು ಬಿಟ್ಟು ಭಗವಂತನನ್ನು ಸ್ಮರಿಸಿದರೆ ಏಳು ಜನ್ಮದ ಸ್ವರ್ಗ ಪ್ರಾಪ್ತಿಯಾಗುತ್ತಿತ್ತು ಎಂದು ಹೇಳುವ ಅಮಿತ್ ಶಾಗೆ ಈ ದೇಶದ ಇತಿಹಾಸ ಹಾಗೂ ವರ್ತಮಾನದ ಅರಿವಿಲ್ಲ. ಈ ದೇಶದ ಶೇಕಡ ತೊಂಬತ್ತೊಂಬತ್ತು ಜನಸಂಖ್ಯೆಯನ್ನು ಮುಖ್ಯವಾಹಿನಿಗೆ ತಂದಂತಹ ಉನ್ನತ ವ್ಯಕ್ತಿಯನ್ನು, ಈ ದೇಶದ ಸಾಮಾಜಿಕ, ಲಿಂಗ ಸಮಾನತೆ, ರಾಜಕೀಯ, ಶೈಕ್ಷಣಿಕ, ಧಾರ್ಮಿಕ, ಸಾಂಸ್ಕೃತಿಕ ಕ್ರಾಂತಿಗೆ ಕಾರಣೀಭೂತರಾದ ಬಿ ಆರ್ ಅಂಬೇಡ್ಕರ್ ರವರನ್ನು ಅಪಹಾಸ್ಯ ಮಾಡುವ ಅಮಿತ್ ಶಾ, ಅಂಬೇಡ್ಕರ್ ಇಲ್ಲದೆ ಇರುತ್ತಿದ್ದರೆ ಈ ದೇಶದ ಸಂಸತ್ತಿನಲ್ಲಿ ಅಮಿತ್ ಶಾ ಇವತ್ತು ಮಾತನಾಡಲು ಸಾಧ್ಯವಾಗುತ್ತಿರಲಿಲ್ಲ. ಅಮಿತ್ ಶಾ ಭಾರತೀಯ ಸಂವಿಧಾನದ ಅಡಿಯಲ್ಲಿ ಗೃಹ ಸಚಿವರಾಗಿದ್ದಾರೆ. ಗೃಹ ಸಚಿವರು ಎಂದರೆ ದೇಶದ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವುದು. ಆದರೆ ಸಂವಿಧಾನ ಶಿಲ್ಪಿ, ಭಾರತದ ನವ ನಿರ್ಮಾತೃ ಬಾಬಾ ಸಾಹೇಬ್ರವರ ಬಗ್ಗೆ ಟೀಕಿಸಿ ತಾವೇ ದೇಶಕ್ಕೆ ಬೆಂಕಿ ಹಚ್ಚಿರುವುದು ತುಂಬಾ ಖಂಡನೀಯ. ಮನುವಾದಿಗಳಿಗೆ ಸ್ವರ್ಗವಿದೆ, ನೀವು ಸ್ವರ್ಗಕ್ಕೆ ಹೋಗಿ. ಆದರೆ ಭಾರತೀಯ ಸಂವಿಧಾನದ ಮೂಲ ನಿವಾಸಿಗಳ ಬದುಕು ಹಸನಾಗಿದೆ. ಸಂವಿಧಾನ ಸಂರಕ್ಷಣೆ ನಮ್ಮ ಹೊಣೆಗಾರಿಕೆಯಾಗಿದೆ. ಇದಕ್ಕೆ ನಾವು ಸರ್ವತ್ಯಾಗಕ್ಕೂ ಸಿದ್ಧರಾಗಿದ್ದೇವೆ. ಅಂಬೇಡ್ಕರ್ ಎಂಬುದು ನಮ್ಮ ಆತ್ಮಗೌರವ. ಅಂಬೇಡ್ಕರ್ ಎಂಬುದು ನಮ್ಮ ಭಾರತ ದೇಶದ ಮೂಲ ನಿವಾಸಿಗಳ ಹೃದಯ ಬಡಿತ. ಇಂತಹ ಮಹಾನಾಯಕರನ್ನು ಅಪಹಾಸ್ಯ ಮಾಡಿದ ಅಮಿತ್ ಶಾಗೆ ಧಿಕ್ಕಾರ ಹೇಳುತ್ತಾ ಈ ಮನವಿ ಪತ್ರವನ್ನ ನೀಡುತ್ತಿದ್ದೇವೆ. ಅಮಿತ್ ಶಾನನ್ನು ಈ ಕೂಡಲೇ ಸಂಸದ ಮತ್ತು ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕು. ಸಂವಿಧಾನ ವಿರೋಧಿ ಮತ್ತು ದೇಶದ್ರೋಹಿ ಹೇಳಿಕೆ ನೀಡಿರುವ ಈತನನ್ನು ದೇಶದಿಂದ ಗಡೀಪಾರು ಮಾಡಬೇಕು. ಅಮಿತ್ ಶಾ ಮೇಲೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಕಂಗಡ ಪಂಗಡ ಕಾಯ್ದೆ ಅಡಿಯಲ್ಲಿ ಕೇಸು ದಾಖಲಿಸಿ ಈ ಕೂಡಲೇ ಆತನನ್ನು ಬಂಧಿಸಬೇಕು. ಅಮಿತ್ ಶಾ ಈ ಕೂಡಲೇ ಸಮಿ ಸಂಸದ ಮತ್ತು ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು.